ಅವ್ವ, ತಾಯಿ, ಅಮ್ಮ. ಅಮ್ಮ, ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ನಿಂದೇನೆ. ಮತ್ತು ಚಲೋ ಚಲೋ ಬಿರಿಯಾನಿ, ಬಿಸಿ ಬಿಸಿ ಉಪ್ಪಿಟ್ಟ ಏನೇನ್ ಮಾಡಾರ್ತಾನ ನೋಡ್ತಾನಪ್ಪ. ಮನಿ ಬಂದು ಆಕ್ಷನ್ ಚೇಂಜ್. ಅವ್ವ, ತಾಯಿ, ಬಿಸಿ ಬಿಸಿ ಏನೈತ್ ನೀಡ್ರವ್ವ. ಅವ್ವ, ಬಿರಿಯಾನಿ ನೀಡ್ರವ್ವ.
ಯಾಕಪ್ಪ, ಚಲೋ ಅಕ್ಕಿದ್ನ ಬೇಕ ನಿಂಗ? ರೇಷನ್ ಅಕ್ಕಿದಾರ ನಡೀದಿಲ್ಲೇನ?
ಏ, ಏನಾರ ಸ್ವಲ್ಪ ಬಿರಿಯಾನಿ ಇದ್ರ ನೀಡ್ರವ್ವ, ಯಾವ್ದೈತ್ ನೋಡ್ರಿ ಅದ.
ನಮಗ ಇಲ್ಲ, ಇನ್ ನಿನಗೆ ಎಲ್ಲಿಂದ ನೀಡುನ?
ಬೇ ಅವ್ವ, ಅಣ್ಣಗತೆ ಕಾಣತಾನ.
ಏ ಹೋಗ, ನಿಮ್ಮಣ್ಣ ಇಲ್ಲೆಲ್ಲಿ ಬರ್ತಾನ? ದುಬೈದಾಗ ದುಡ್ಯಾಕತ್ತಾನವ.
ಕರ್ರಗನ ಕಾಣತಾನ ನೋಡು.
ಏ, ಕರ್ರಗ ಕಂಡ್ರ ನಿಮ್ಮ ಅಣ್ಣ ಏನವ?
ಯಾ.
ಸ್ವಲ್ಪ ಬಿರಿಯಾನಿ ಹಾಕವ್ವ.
ಹೋಗಪ್ಪ ಹೋಗ, ನಿಂಗೇನ್ ಬ್ಯಾನ್ ಬಂದಿಲ್ಲ.
ಏ, ಬಿರಿಯಾನಿ ಬಿಕಾರಿ ತಗೋತಲ್ಲ.
ಏ, ಹತ್ತಿರ ಐತಲ್ಲಿ.
ಅವನ ಎಲ್ಲಾರು ದುಡ್ಡು ಭಿಕ್ಷಾ ಬೇಡ್ಕೊಂಡ್ ತಿನ್ನುವಲ್ಲಕ್ಕೆ.
ಬೇಕಾದ್ರೆ ಬಾ, ಒಂದ್ ಡಬ್ರಿ ತಗೊಂಡ.
ಬರ್ಲ್ಯಾ?
ವಾ, ಸ್ವಲ್ಪ ಬಿರಿಯಾನಿ ಹಾಕುವಾ.
ಇಲ್ಲಪ್ಪ, ನಮ್ಮ ಮನ್ಯಾಗ ಏನು, ಮುಂದ್ ಹೋಗ.
ತಾಯಿ, ಅಮ್ಮ, ಲೆಗ್ ಪೀಸ್ ಚಿಕನ್ ಪೀಸ್ ಏನಾರ ಇದ್ರೆ ಹಾಕ್ರಮ್ಮ. ಎಷ್ಟಾದ್ರೂ ಬೇಕು ಮರ, ಯಾರ ಅದಾರ್ಲ ಇವ್ರಿ?
ಏ.
ಏ.
ಅಮ್ಮ ತಾಯಿ ಅಂತೇಳಿ ಒದ್ರಕೊಂಡು ನನ್ನೇ ಕನ್ಫ್ಯೂಷನ್ ಮಾಡ್ತೀಯಲ್ಲ. ಅಮ್ಮ ಅಂದ್ರೆ ಒಂದ, ತಾಯಿ ಅಂದ್ರೆ ಒಂದ, ನೀ ಅಂತ ಭಿಕ್ಷುಕ.
ಏ, ನಮ್ ಭಿಕ್ಷೆ ಬಿಡಿ ರೂಢಾರಿ ಅದ.
ನಮ್ಮನೇಲಿ ಮತ್ತೆ ಕನ್ಫ್ಯೂಷನ್ ಮಾಡ್ತೇನ ಅಮ್ಮ ತಾಯಿ ಅಂತ ಹೋದ್ರಿ.
ಮತ್ತ ಅಕ್ಕ ತಂಗಿ ಅಂತ ಹೋದ್ರಿ.
ಯಾವ್ದಾರ ಒಂದ್ ಹೋದ್ರ ಅಂತ ಎರಡು ಒಂದೇ ಸತಿ ಅಂದ್ರೆ ನನ್ ಕನ್ಫ್ಯೂಷನ್ ಮಾಡಬೇಡ.
ಏನ್ ಅಕ್ಕ ತಂಗಿ ಅನ್ಲಿಲ್ರಿ, ಅದೆಲ್ಲ ಹೋಗ್ಲಿ, ಸ್ವಲ್ಪ ಬಿಸಿ ಬಿಸಿ ಬಿರಿಯಾನಿ ಚಿಕನ್ ಪೀಸ್ ಇದ್ರ ನೀಡ್ರಿ.
ಬಿರಿಯಾನಿ ಇಲ್ಲ.
ನೀಡು ಮರ, ಹಂಗ್ಯಾಕ್ ಮಾಡ್ತೀಯ?
ಬಿರಿಯಾನಿ ಎಲ್ಲಿ ತರೋಣ ನಿನಗೆ?
ಏ, ಸ್ವಲ್ಪ ಉಳಿದಿರ್ತೈತಿ ನೋಡಿ ನಿನ್ನೆ.
ಉಳ್ದಿದ್ದೆಲ್ಲ ನಾವು ಬೆಕ್ಕಿಗೆ ಹಾಕಿರ್ತೇವ್, ನಮ್ ಗಂಡನ ಐತೆ ಅದಕ್ಕೆ ಹಾಕಿರ್ತೇವ್.
ಸ್ವಲ್ಪ ನೋಡಿ.
ಏನಿಲ್ಲ.
3 ದಿನ ಆತು ಮರ, ಹೊಟ್ಟೆಗೇನಿಲ್ಲ.
ಏ, ಏನಿಲ್ಲ, ಮಾಡಿಲ್ಲ.
ಹಾಕ್ರಿ.
ಮನ್ಯಾಗ ಯಾರು ಇಲ್ಲೋ ಮರ ನಿನ್ ಕೊಡಾಕ.
ಹೌದಾ?
ಹಾ.
ಕೃಪಾರ.
ನಿನ್ಗೇನ್ ಕನ್ನಡ ತಿಳಿತೈತ ಇಲ್ಲ?
ಏ
ಇಲ್ಲೇ ಬಂಗಾರ ಗಿಂಗಾರ ಹಾಕ್ಯಾರ ಅಲ್ಲೇ. ಇಲ್ಲ ಅಂತ ಒಂದ್ಸಲ ಕನ್ನಡದಾಗ ಹೇಳೇನಿ. ರೈಟ್ ನಡಿ.
ಹಂಗ್ಯಾಕ್ ಮಾಡ್ತೀರಿ ಸ್ವಲ್ಪ?
ನಡೆ ನಡೆ.
ಏ
ಬಂದು ಬರ್ತಾರ ಅಮ್ಮ ಅಂತ ತಾಯಿ ಅಂತ. ಮುಂಜಾನೆ ಮುಂಜಾನೆ ಎದ್ದು ಕೂಡ್ಲೇನೆ.
ಹಲೋ, ಹಾ ಹೇಳಿ, ನಾ ಇಲ್ಲಿ ಬಾಜು ಮನ್ಯಾಗ ಅದೇನಿ. ಎಷ್ಟಾತು ಕಲೆಕ್ಷನ್? ಹೌದಾ, ಆಯ್ತು. ಅಲ್ಲಿ ಬ್ಯಾಂಕ್ನಾಗ ಹಾಕೊಂತ 20 ಆತ. ನೀನ್ ನನ್ನ ಕಡೆ ಕಾರ್ ಗಾಡಿ, ನೀನು ನಿಂಗೆ ಕೊಡ್ಸೇನ್ ತಗೋ ಬಂದ. ಹಾಂ ಆಯ್ತು. ಏ ಬಂಗಾರ ಚೈನದ್ ಏನ್ ಮಾಡ್ತಿ? ಕಾರ್ ಗಾಡಿ ತೊಗೊಂಡು ಅಡ್ಡಾಡುವ ಹೋಗು ಬರೋಕೆ ಇದು ಮತ್ತೆ ಇದಾಕೈತಿ. ಏ ತರ್ಲೆ ಮಾಡ್ತೇನೆ ನಿಂಗ.
ಬಾರು ಇಲ್ಲೇ.
ಏನಾತು?
ಅಲ್ಲ ಬಾ ಇಲ್ಲೇ.
ಬಿರಿಯಾನಿ ಹಾಕ್ತಿ?
ನಾ ಏನಾರು ಹಾಕ್ತೇನೆ ಬಾರು. ನಾ ಬೈದತ್ತ ಹೋಗ್ಬಿಡುದನ್ಪ. ಬಾ.
ಬಿರಿಯಾನಿ ಐತಿಲ್ಲ ಮತ್ತೆ?
ಏನು ಇದ್ದಿದ್ದು ಕೊಡ್ತೇನೆ ಬಾ, ಮನ್ಯಾಗ ಕುಂತು ಮಾತಾಡೋದು. ನನಗೆ ಗೊತ್ತಿತ್ತಿದ್ದಿಲ್ಪ ನೀ ಹಿಂಗೆ ಅಂತ ಹೇಳಿ. ನಿಮ್ಮ ಕಡೆ ಫೋನು ನಮ್ಮ ಕಡೆ ಇಲ್ಲ ಅಂಥದ್ದು ನಿಮ್ಮ ಕಡೆ ಫೋನು. ಒಳಗೆ ಬಾ, ಒಳಗೆ ಕುಂತು ಬಾ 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 ಬಾ.
ಲಘು ಲಘು ತರಸ್ರಿ.
ಕುಂದ್ರ ಬಾ, ಕುಂದ್ರ ಬಾ. ಏ ಅಲ್ಲೇ ಕುಂತ್ಕೊ ಮರಿ, ಕುಂದ್ರ ಬಾರು ಮ್ಯಾಲೆ.
ಏ ನಾವಲ್ರಿಪ್ಪ ಅಲ್ಲೇ, ನಂಗೆ ಬಿರಿಯಾನಿ ಬೇಕು. ಬಿರಿಯಾನಿ ಊಟ ತರಸ್ರಿ.
ಅಲ್ಲ ಮ್ಯಾಲೆ ಕುಂದ್ರೋರು. ಪುಟ್ಟ ಒಂದ್ ಗ್ಲಾಸ್ ನೀರ್ ತಗೊಂಬಾರ್ವಾ ಇಲ್ಲೇ?
ಹಾಪ. ಹಾ ತಂದೆ.
ಭಾಳ ತೆಗಿತೇನೆ ತಿನ್ಲಾರ.
3 ದಿನ ಆಗೈತಿ.
ಹೌದಾ?
ತೋಪ.
ಅಲ್ಲಿ ಅವನ್ ಕೊಡು, ಅವನ್ ಕೊಡುವ, ಅವನ್ ಕೊಡುವ ನೀರು.
ಸ್ವಲ್ಪ ಮುಖ ಮ್ಯಾಗ ಮಾಡ.
ಏನಾಯ್ತು? ಯಾಕೆ ಹಿಂಗ್ತೀರ್ತಿ?
ಯಾರಿವ?
ಅವ ದೊಡ್ಡ ಭಿಕ್ಷುಕ ಅದಾನ, ನಿಂಗ ಗೊತ್ತಿಲ್ಲ.
ಏ ಭಿಕ್ಷುಕ ಇಲ್ಲಾಕ್ ಬಂದ್ ಕುಂತಿ ಒಳಗ. ಅಪ್ಪ ಯಾಕೆ ಕರ್ಕೊಂಡ್ ಬಂದೆ ಅವಂಗ?
ಬಾಯ್ ಮಾಡ್ಬೇಡ, ಸುಮ್ಮನೆ.
ಬಿರಿಯಾನಿ ಹಾಕ್ರಿ ಒಂದ್ ಸ್ವಲ್ಪ.
ಏ, ಇಲ್ಲ ನಿಮ್ ಮುಖಾನ.
ಹಂಗೆಲ್ಲ ಮಾಡಬೇಡವ.
ಅಪ್ಪ,
ಅವ ಸುಪೀರಿಯರ್ ಭಿಕ್ಷುಕ ಅದ, ನಿನಗೆ ಗೊತ್ತಿಲ್ಲ. ನಾ ಎಲ್ಲ ಹೇಳ್ತೀನಿ.
ಆ ಭಿಕ್ಷೆ ಬೇಡದ್ರಾಗ ಅಲ್ಲಿ ಬೇಡ ಲುಂಗಿ ನೋಡ್, ಭಿಕ್ಷುಕರನ್ನೆಲ್ಲ ಕರ್ಕೊಂಡ್ ಬಂದ್ರ ಹಿಂಗ ನೋಡ.
ಕುಂದ್ರ ಬಾ ಮ್ಯಾಲೆ, ನಾ ತಿಳಿಸ್ತೀನಿ ತಿಳಿಸ್ತೀನಿ.
ಅಪ್ಪ,
ಏ ಏನ್ ಹುಡುಕಾಕೋತೀವೋ?
ಏ ಅಪ್ಪ, ಸೋಫಾ ತೆಗ್ಯಾತ. ಏ
ನನ್ ಚಿನ್ನರ ಮರ.
ತಗೋ ಹುಡ್ಕೋ. ಸಿಕ್ತಾ? ಕುಂದ್ರ, ನೀ ಕುಂದ್ರ ಬಾ, ಇಲ್ಲಿ ಕುಂದ್ರ ಬಾ, ಆಮೇಲೆ ಹುಡ್ಕೊಂಡು ಅಂತ ನಾ ತಿಳಿಸಿ ಹೇಳ್ತೇನೆ.
ಅಪ್ಪ, ಏನ್ ಮಾಡತ್ತಿ ಅಪ್ಪ ನೀ? ಏ ಕೆಳಕುಂದ್ರ ಛೀ, ಮುಟ್ಟಬಾರ್ದು ಸರ್.
ನಾ ತಡಿ ತಡಿ ತಡಿವಾ, ಹಂಗೆಲ್ಲ ಮಾಡ್ಬೇಕು.
ಕೆಳಕೊಡ್ ಕೆಳಕೊಡ್ ಕೆಳಕೊಡ್.
ಕುಂದ್ರ ಬಾ, ನಾ ಎಲ್ಲ ಹೇಳ್ತೀನಿ, ನಾ ಹೇಳ್ತೀನಿ.
ಅಪ್ಪ
ನಿಮ್ಮ ಕಡೆ ದೊಡ್ಡ ದೊಡ್ಡ ಮೊಬೈಲ್ ಅದಾವ, ಸಿಕ್ಕಾಪಟ್ಟೆ ಬಂಗ್ಲೆ ಅದಾವಂತ.
ಏನ್ ಮಾಡ್ಲ? ಏನ್ ಮಾಡ್ಲ?
ನಾ ಏನಾರು ವಿಚಾರ ಮಾಡಿ ನಿನ್ಗೆ ಚಲೋ ಆಗ್ಲಿ ನಾ ವಿಚಾರ ಮಾಡಾಕತ್ತೀನಿ. ತಡಿ.
ಏನ್ ಚಲೋ ಆಗುದ?
ಅವ ಅಷ್ಟ ಇದು ಭಿಕ್ಷುಕ ಅಂತ ತಿಳ್ಕೊಬೇಡ ಅವನ್ನ.
ಮತ್ ಭಿಕ್ಷೆ ಅವನ ಆಕಾರ ನೋಡು ಅಪ್ಪ. ಏ ಅಪ್ಪ, ಅವನ್ ಮೈಯಾಗ 2 ಕೆಜಿ ಮಟನ್ ಇಲ್ಲ ಹುಡ್ಕ್ಯಾಡಿದ್ರೆ.
ಅವ್ನ ಮೈಯಾನ ಮಟನ್ ತಗೊಂಡು ಏನ್ ಮಾಡ್ತೀಯ? ಅದ್ರ ತೆಗೆದು ಬಿರಿಯಾನಿ ಮಾಡಿ ಹಾಕಕ್ಕೆ ಅವಂಗ.
ಇಲ್ಲ, ನಿನಗ ಹಾಕ್ತೇನಿ ಬಿರಿಯಾನಿ ಮಾಡಿ.
ನನ್ನ ಮಾತು ಕೇಳುವ
ಬಿರಿಯಾನಿ
ಏ ಅಪ್ಪ ನೋಡಪ್ಪ, ಮಾತೆತ್ತಿರ ಬಿರಿಯಾನಿ ಅನ್ನತನವ.
ನೀ ಸ್ವಲ್ಪ ತಡೀಪ, ನಾ ಮಾತಾಡಕತ್ತೇನಿಲ್ಲೋ.
ಹಾದಿಲ್ ಹೋಗೋರ್ನ ಕರ್ಕೊಂಡ್ ಬಂದ್ ಒಳಗ್ ಕುನ್ಸಿದ್ರ ಹಿಂಗಾದ.
ಕಾಶ್ಮೀರಿ ಬಿಡ್ಸೋಕಂತ ತಿಳ್ಕೊಬೇಡವ ಅವನ್ನ.
ಏ ಉದ್ರ್ಯಾ ನಿನ್ ಮ್ಯಾಗಿಂದ?
ಹಂಗಲ್ಲ, ನಾನು ಫೋನೇ ಮಾತಾಡೋದು ಕೇಳೇನಲ್ಲೇ.
ಎಷ್ಟು ಮಾತಾಡತ್ತೀನಿ ತಗೋ. ನಾಲ್ಕು ಮಂದಿ ಬರ್ತಾರ ನಮ್ ಕಡೆ ಕೆಲ್ಸಕ್ಕೆ.
ಓ ನೋಡಿ ಕುಂತಲೇ ಕಿಸ್ತಾಗಿ ನೀವು ಇಷ್ಟಿಟ್ಟು ತೆಗಿತಾನಂದ್ರೆ ಇವ ಮನ್ಯಾಗ ಎಟ್ಟಿಟ್ಟ ಇವ.
ಏ ಅಪ್ಪ, ಹಿಟ್ಟನ್ ಹಳಸಿದನ್ನ ಕಟ್ಟೆ ಅಲ್ಲಿ ಹೋಗಿ ಹಿಡು, ಎತ್ಕೊಂಡ್ ಬಾ.
ಏ ಮೆಂಬರ್, ತಗೋ ಕೆಲಸ ಚಾಲೂ ಮಾಡಿ ನಿಂತ.
ಕೊಟ್ಟ ನೋಡ್ ನಿನಗೂ. ಏ ಅಪ್ಪ, ಬೋಗೋನೆ ಅದ.
ಸರಿ ಇಲ್ಲಿ.
ಏ ಏನಾಗೈತಿ ನಮ್ಮ ಅಪ್ಪಗ?
ಏನಾತ್ರಿ ನಿಮ್ದ?
ಏನಾತ?
ನೀವ್ ಜಾಸ್ತಿನ ಮಾತಾಡತ್ತಿರಲ್ಲ, ಭಿಕ್ಷುಕದೇನ ಅಂತೇಳಿ
ಬಾಯಿ ನಂದ.
ನೋಡ್ರಿ.
ಹೋಗ್ಬಿಡಪ್ಪ ನೀನು ಒಂದ್ ಜೋಡಿ.
ಎಷ್ಟೈತ್ರಿ ಕಿಮ್ಮತ್ತ?
ಅಲ್ವಾ?
ಈ ತಿರ್ಪೆ ಎತ್ತವ್ ನೀ ಜಗ್ಗಿ ಹೊರಗ್ ಹೋಗಿದ್ದೆ, ನಾ ಹೊರಗ್ ಹಾಕ್ಲ?
ಏನ್ರಿ ನಿಮ್ ಮಗ ಎಷ್ಟ್ ಬಾಯಿ ಬಿಡಾತ?
ಏ ಬಾಯಿ ನಂದ.
ವಾ ಸ್ವಲ್ಪ ಒದರ ಬಡ ಕೇಳಿಲ್ಲ.
ನೀ ಯಾವಾಗಪ್ಪ ಅದೇ?
ಏ ನಾ ನಿಮ್ಮಪ್ಪ, ನಾ ನಿಮ್ಮಪ್ಪ, ನಾ ನಿಮ್ಮಪ್ಪ.
ವಾ ಕೇಳಿ ಸಮಾಧಾನ ಕೊಟ್ಟು ಸ್ವಲ್ಪ.
ಯಪ್ಪ,
ಏ ಅವ ನಿಮ್ಮಪ್ಪ, ನನ್ ಮಾತ್ ಕೇಳ ತಾಯಿ.
ಏ ಅವ್ವ ತಾಯಿ, ಅಪ್ಪ ತಾಯಿ, ಅಪ್ಪ ಏ ಅಪ್ಪ ಇವಂಗ.
ಏ ಏ ನಮ್ ರೂಢ ಬಿದ್ದೈತ್ರಿ ಅದ ಭಿಕ್ಷೆ ಬಿಡುವಾಗ.
ಏ ಅವ್ವ ಅಮ್ಮ ಅಂದ್ರು ಒಂದ, ತಾಯಿ ಅಂದ್ರು ಒಂದನು.
ಈಗ ಕೇಳ್ತಿರಿಲ್ಲ ನನ್ ಮಾತ?
ಏ
ಹ್ಮ್ ಹೇಳ, ಏನ್ ಕೇಳೋದ?
ನೋಡ, ನಾವ್ ಹಂಗ ಭಿಕ್ಷೆ ಬೇಡಂಗಿಲ್ಲ.
ನಾ ಏನ್ ಮಾಡ್ಲಿ ಅದಕ್ಕ?
ನನ್ ಮಾತ್ರ ಕೇಳ ಸ್ವಲ್ಪ. ಒಂದ್ ಪೂರ್ತಿ ಟೀಮ್ ಐತಿ ಒಂದ್.
ಏನ್ ರೊಕ್ಕ ಕೊಟ್ ಕೇಳ್ತೇನ್ ಭಿಕ್ಷನ? ಹಂಗ ಕೇಳೋದಿಲ್ಲ ಅಂದ್ರ?
ಬೇಕಾದ್ರೆ ಇಲ್ಲ ಅದಾವ ಇದ್ರ.
ನಾನಲ್ಲ, ನೀ ಹೇಳಿದ್ಯಲ್ಲ ಅದನ್ ಕೇಳಿದೆ ನಾ.
ನಾವು ರೊಕ್ಕಕ್ಕೆ ಕೇಳ್ತೇವೆ ಭಿಕ್ಷೆ.
ಮತ್ತ ಹಂಗ ಕೇಳೋದಿಲ್ಲ ಅಂದಿ?
ಏನ್ರಿ ನಿಮ್ ಮಗಳ ಹೆಂಗ್ ಬೇಕಂಗ್ ಮಾತಾಡ್ತಾವಲ್ಲ.
ಅಪ್ಪ
ನಂದ್ ಕೇಳ್ರಿ ಇಲ್ಲಿ ಮೊದ್ಲ.
ಅಲ್ಲೋ,
ಅದೆಲ್ಲ ಮದ್ವೆ ಆಮೇಲೆ ಬರುವಂತದ್ದು. ಇಲ್ಲಿ ನೋಡ್ರಿ, ನಮ್ದು 10 ಮಂದಿ ಟೀಮ್ ಐತಿ.
ಹೇಳ.
ಮ್ಯಾನೇಜರ್ ಅದಾನೆ. ನಮ್ ಕಡೆ ಕಾರ್ ಗಾಡಿ ಅದಾವ, ದೊಡ್ಡ ದೊಡ್ಡ ಬಂಗ್ಲೆ ಅದಾವ. ಹಂಗ ಏನ ಭಿಕ್ಷೆ ಬೇಡಂಗಿಲ್ಲ ಅವ.
ಮತ್ ರೊಕ್ಕ ಕೊಟ್ ಕೇಳ್ತೇನ್ ಭಿಕ್ಷನ?
ರೊಕ್ಕ ಸಲ ಕೇಳ್ತೇವಿ.
ಮತ್ ಹಂಗ ಕೇಳೋದಿಲ್ಲ ಅಂದ ಈಗಾರ?
ಮಾತ್ ಹೇಳತ್ತೇನ್ರಿ ನಾ.
ಮಾತಿಗೆ ಯಾಕೆ ಹೇಳ್ಬೇಕು?
ಯಪ್ಪ, ಏ ಹುಡುಗಿ ಅಲ್ಲ ಮರ ಆಕಿ. ಮದ್ವಿ ಬಗ್ಗೆ ಮಾತಾಡ ಮುಗಿಸ್ಬಿಡು.
ಮತ್ತೆ ಹುಡುಗಿ ಅಲ್ಲ ಅಂದ್ರೆ ಮದ್ವೆ ಯಾಕೆ ಮಾಡ್ಕೋತೀನಿ?
ನನ್ನ ಮಗಳಾಕಿ.
ಅಪ್ಪ ಹುಡುಗಿ ಅಲ್ಲ ಅನ್ನತನ್ ಮದ್ವೆ ಯಾಕೆ ಮಾಡ್ಕೋತಾನಂತವ?
ಇಂಥದ್ದೆಲ್ಲ ಯಾಕೆ ಮಾತಾಡ್ತೀಯೋ ನೀನು?
ಏನ್ ಬೇಕು ನಿಮ್ಗೆ?
ನಂಗೇನು ಬೇಡ, ಮೊದಲ್ ಇಲ್ಲಿಂದ ಎದ್ ಹೊರಗ್ ನಡಿ.
ಆಗಂಗಿಲ್ಲ.
I say get out. ಅಪ್ಪ ಅಪ್ಪ, ನನಗ ಇನ್ನ ಮಿಕ್ಕಿ ಬಂತ, ಎದ್ದು ಕಳಿಸ್ತೀಯೋ ಇಲ್ಲೋ ಅಷ್ಟೇ ಹೇಳ.
ಅಯ್ಯೋ
I say get out, get out, get out. I say get out, get out from my home.
ಏ ನಿಮ್ ಮಗಳು ಒಪ್ಕೊಂಡ್ಳ ಮದ್ವಿಗೆ?
ಒಪ್ಕೊಂಡ ಅನ್ನತ್ತಿಲ್ಲ, ಎದ್ದು ಹೊರಗೆ ನಡಿ ಅನ್ನಕತ್ತಾಳಾಕಿ.
ಏ ಆಗಂಗಿಲ್ಲ ಮರ, ಇಷ್ಟೆಲ್ಲ ಐತ್ ನನ್ ಕಡೆ, ಮತ್ತೆ ಯಾಕೆ ಒಪ್ಕೊಳಂಗಿಲ್ಲ ಆಕಿ?
ಏ ಇಷ್ಟೆಲ್ಲ ಇದ್ರೆ ಏನ್ ಇರೋದೇ ಇಲ್ಲ ನಿನ್ ಕಡೆ, ಎದ್ದು ನಡಿ ಹೊರಗೆ.
ನೋಡಿ
ಹೋಗ್ತೀಯೋ ಹೊರಗ್ ಹಾಕ್ಲೋ?
ನಡಿ ನಡಿ,
ಏ ಸೋಫಾ ಕ್ಲೀನ್ ಮಾಡ್ಸಪ್ಪ ಅದನ್ನ.
ಮಾಡ್ತೀನಿ ಮಾಡ್ತೀನಿ.
ಬಿರಿಯಾನಿ.
ಸರಿ.
ಏ ಮಾವ, ಮಾವ, ಏ ಮಾವ,
ಯಾರು ಬಂದ್ರು? ಬರ್ರಿ ಬರ್ರಿ.
ಎಷ್ಟು ಓದಿರ್ಬೇಕ?
ಇಲ್ಲ, ನಾನು ಒಳಗಿದ್ದೆ. ಬರ್ರಿ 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 ಬರ್ರಿ. ಕುಡಿ ಕುಡಿ. ಮತ್ತೆ ರಸ್ತೆ ಬರೋಬರ ಅದಾವ ಎಲ್ಲ?
ಏ ಎಲ್ಲ ಬರೋಬ್ಬರಿ ಐತ್ರಿ. ಅದೆಲ್ಲ ಇರ್ಲಿ, ನೀವ್ ಹೆಂಗದೀರಿ?
ಹಾ, ಆರಾಮದಿ.
ಅದೆಲ್ಲ ಹೋಗ್ಲಿ ಬಿಡ್ರಿ, ನಿಮ್ ಮಗಳ ಕರೀರಿ ಮೊದ್ಲ.
ರಸ್ತೆ ತಕ ನೀರ್ ತಗೊಂಬರ್ವಾ, ನಿನ್ ನೋಡಕ್ ಹೊರ ಬಂದಾನ.
ಹಾ.
ಹಾ.
ನೀರ್ ತಗೊಂಬರ್ವಾ, ನಿನ್ ನೋಡಕ್ ಹೊರ ಬಂದಾನು.
ಹಾ ಅಪ್ಪ, ಮತ್ತೆ ಆ ಭಿಕ್ಷಕನ್ ಹಿಡ್ಕೊಂಡ್ ಬಂದಿ ನೀನ?
ಏ ಹೊರ ಬಂದನ್ ಬಾ, ಹೊರ ಬಂದಾನು.
ಯಾರಿಗ್ ಕೊಡ್ಲಿ? ನಿಂಗ್ ಕೊಡ್ಲಿ, ಅವ್ರಿಗ್ ಕೊಡ್ಲ?
ಅವ್ರಿಗೆ ಕೊಡು.
ಏ ಅಪ್ಪ, ಎಲ್ಲ ನೋಡ್ದಂಗ ಆಗೇತಿ ಇವ್ರಿಗೆ.
ನಿಂದು ಬರೀ ಅದ ಭ್ರಮ್ಯಾಗೆ ಇರ್ತೀನಿ ನೋಡುವ ನೀನು. ತಗೋರಿ ತಗೋರಿ, ನೀವು ತಗೋರಿ.
ಅಪ್ಪ ನಿಜವಾಗ್ಲೂ ಎಲ್ಲ ನೋಡ್ದಂಗ ಆಗೇತಿ.
ಇದೇನ್ರಿ ಬಂದ ಕೂಡ್ಲೇನೆ ಚಾಲು, ಎಲ್ಲಿ ನೋಡ್ದಂಗ ಎಲ್ಲಿ?
ಅಲ್ಲ, ಏನೋ ಕನಸು ಗಿನಸು ಕಂಡಿದ್ರ ಬರ್ತಾನೆ ನಿನ್ನೆ.
ಅಪ್ಪ
ಕುಡಿ ಕುಡಿ. ನೀ ಚಾ ಮಾಡ್ಕೊಂಡ್ ಬರೋವಾ, ನಾನು ಸ್ವಲ್ಪ ಮಾತಾಡ್ತೇನೆ.
ಕೊಡ್ರಿ ಕೊಡ್ರಿ. ಮತ್ತ ದಾತ್ ನೋಡ್
ಚಾ ಮಾಡು.
ಏ ಚಾ ಏನ್ ಬ್ಯಾಡ್ರಿ, ಬರ್ರಿ ಇಲ್ಲಿ ಕೇಳ್ಬಿಡ್ರಿ.
ಬರ್ರಿ.
ಮತ್ತೆ ನಂಗೆ ಕೆಲ್ಸ ಭಾಳ ಅದ, ಮೀಟಿಂಗ್ ಅದು ಹೋಗ್ಬೇಕು ನಾವ್ ಇನ್ನು.
ಇಲ್ಲಿ ಕುಂದ್ರವಾ, ಕುಂದ್ರಿ ಕುಂದ್ರಿ ಕುಂದ್ರಿ.
ಇಲ್ಲೇ ಕುಂದ್ರಲೆ.
ಮತ್ತ ನೀ ಮಾಡ್ಕೊಳಕಿ, ಅವ ಮಾಡ್ಕೊಳವ. ಒಂದ್ಸಲ ನೀನು ನೋಡ್ಬಿಡ ಅವನ್ನ, ಅವನು ನಿನ್ ನೋಡ್ಬಿಡ್ಲಿ.
ಚಸ್ಮಾ ತೆಗೀರಿ, ಕುಡ್ಡ ಕಂಡಂಗ್ ಕಾಣತ್ತೀರಿ ನಂಗ್.
ತೋರಿ.
ಅಲ್ಲಿ ನೋಡು.
ಅಪ್ಪ ಇರ್ಲಿ ತೋ, ಒಂದ್ ಲೆಕ್ಕಕ್ ಅದಾರ, ಇರ್ಲಿ ತೋ, ಮಾಡ್ಕೋತೇನೆ.
ಮಾಡ್ಕೋತ್ಯಾ?
ನಿಂಗೂ ಅಜ್ಜಾಗ್ಬಿಟ್ಟೇನೆ, ಏನ್ ಮಾಡ್ಲಿ, ಮೊದಲ್ ಹೋಗ್ತೇನೆ ಮನಿಯಿಂದ.
ವಜ್ಜದ ಪ್ರಶ್ನೆ ಅಲ್ವಾ? ನೀನು ಅವ್ನ್ ಲೈಕ್ ಮಾಡ್ಬೇಕು, ಅವ ನಿನ್ನ ಲೈಕ್ ಮಾಡ್ಬೇಕು.
ನಾ ಮಾಡೇನ್ರಿ.
ಇಷ್ಟ ಆಗೇನೇನ್ರಿ? ಇಷ್ಟ ಆಗೇನಿ? ಆಯ್ತೋಪ, ಇಷ್ಟ ಆಗೇನಂತ.
ಡಣ್ಣ ಆಯ್ತಂತಾಳೆ ಅಂದ್ರ
ಡನ್ ಡನ್.
ಆಯ್ತು ತೋರಿ.
ಮಾಡೋಣ.
ಹಂಗಾರ ಸ್ವಲ್ಪ ನಮ್ಮ ಬಿಸ್ನೆಸ್ ಅದು ತೋರ್ಸ್ಕೊಂಡ್ ಬಂದ್ಬಿಡ್ತೇನ್ರಿ, ಮತ್ ಮುಂದೆ ಕಿರಿಕಿರಿ ಬರಬಾರ್ದ.
ಒಂದ್ಸತಿ ಹೋಗಿ ನೋಡ್ಕೊಂಬರುವ ಅಂತ ಏನೈತಿ ಬಿಸ್ನೆಸ್.
ಮದ್ವಿ ಮಾಡಿದ್ಮ್ಯಾಗ ನೋಡ್ತಿದ್ವಲ್ಲ.
ಅಲ್ಲೇ ಮದ್ವಿನ ಹಾಕದ್ ನಡ್ರಿ.
ಏನಾರ ಮಾತಾಡೋದು ಗಿತ್ತಾಡೋದು ಇರ್ತೈತಿ.
I don't like it ಅಪ್ಪ.
ಹಂಗೆಲ್ಲ ಅನ್ಬೇಡವ, ಒಂದ್ ರೌಂಡ್ ಹೋಗ್ ಬಾ, ಏನ್ ಆಗುದಿಲ್ಲ, ನೋಡ್ಕೊಂಡ್ ಬಾ.
ಬರ್ರಿ.
ಕುಂದ್ರಿ.
ನೀವೇನ್ ಹೇಳೋದ್ ಬ್ಯಾಡ ತೋರಿ, ನಾವ ಕುಂದಿರ್ತೇವೆ.
ಹೋಗ್ ಬರ್ರಿ.
ನಿಮ್ಮ ಮಾವರ ಚಿಂತೆ ಮಾಡ್ಬೇಡ್ರಿ ಏನು.
ಅಪ್ಪ ಬರ್ಲ, ಬಾಯ್.
ಮಾಡುವ.
ನೋಡಿಲ್ಲೇ, ನೀ ಯಾಕಂದಾಗ ನೋಡಿ ನನ್ನ ಮಗಳ ಏನೇನೋ ಅಂತ ತಿಳ್ಕೊಂಡ ನೀನು ಹಂಗೆ ಅಂದಾಳ. ನೀ ಅದ್ರ ಬಗ್ಗೆ ಏನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ಏನು ಮಾಡ, ಒಟ್ಟಕ್ಕೆ ಮನ್ಸಿಗೆ ಬಂದಾಳೋದಿಲ್ಲ,
ಬಂದಾಳ.
ಒಟ್ಟಕ್ಕೆ ಮಾಡ್ಕೊಳ್ಳೋಣ ನೀನು.
ಏ ಅಕ್ಕಿ ಮಾಡ್ಕೋದೇನ, ಅಕ್ಕಿ ಸಲ ಇನ್ನೂ ನಾಲ್ಕು ನೀವು ಭಿಕ್ಷೆ ಬಿಡ್ತೇನ.
ಹಂಗಾರೆ ಒಂದು ಕೆಲಸ ಮಾಡಿ, ನಿಂದು ಈ ಗೆಟಪ್ನಾಗ ನೋಡಕ್ಕೆ ಹೆಂಗೆ ಮಾಡ್ಯಾಳಲ್ಲ, ನೀ ಚಲೋ ಹೀರೋನ್ ಗೆಟಪ್ನಾಗ ಬಾ ಒಂದ್ಸಲ.
ಹ್ಮ್.
ಅವಾಗ ಆಕಿ ಹೆಂಗೆ ನಿನ್ನ ಲಗ್ನ ಆಗೋದಿಲ್ಲ ನಾನು ನೋಡ್ತೇನೆ.
ಮಾಡ್ಸೋರ ಯಾರ?
ನಾನು ಮಾಡಿಸ್ತೇನೆ ಅಂತ, ಆದ್ರೆ ನೀ ಗೆಟಪ್ ಚೇಂಜ್ ಆಗ್ಬೇಕು.
ಆಯ್ತು.
ಮಾಡ್ತೀಯ ಹಂಗ?
ಹ್ಮ್.
ಮಂಗಿಲ್ಲ ಹಂಗಾರೆ.
ಹಾಯ್ ಫ್ರೆಂಡ್ಸ್,
ನಮಸ್ಕಾರ ವೀಕ್ಷಕರೇ, ನಾವು ಹೊಸ ಚಾನೆಲ್ ಓಪನ್ ಮಾಡ್ತಾ ಇದ್ದೀವಿ, ಚಂಡಾಳ ಶಿಷ್ಯ ಅಂತೇಳಿ. ಅದರಲ್ಲಿ ನಮ್ದು ಮೇನ್ ಪಾತ್ರ ಏನಂದ್ರೆ ಭಿಕ್ಷೆ ಬೇಡೋದು. ನಾವು ಭಿಕ್ಷೆ ಬೇಡೋ ಪಾತ್ರ ಎದಕ್ ಮಾಡಿದೀವಿ ಅಂತಂದ್ರೆ, ನಿಮ್ಮೆಲ್ಲರ ಭಿಕ್ಷೆನ ನಾವು ಆಶೀರ್ವಾದ ಪಡಿಬೇಕು ಅಂತ ನಿಮ್ ಭಿಕ್ಷೆ ಬೇಡೋ ಅಂತ ಪಾತ್ರ ಅದ್ರೊಳಗೆ ಮಾಡಿದೀವಿ. ದಯವಿಟ್ಟು ನಮಗೆ ನೀವು ಭಿಕ್ಷೆ ನೀಡಬೇಕಾಗಿದ್ದೇನು ಆಶೀರ್ವಾದ ಮತ್ತು ಸಪೋರ್ಟ್. ಸೊ ನಮ್ಮ ಚಾನಲ್ಗೆ
ನಿಮ್ ಸಪೋರ್ಟು ಯಾವಾಗ್ಲೂ ನಮ್ ಜೊತೆಗಿರ್ಲಿ, ನಮ್ಗೆ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ,
ನಿಮ್ಗೆ ಯಾವ್ದಾರ ಯಾವ ರೀತಿ ವಿಡಿಯೋ ಬೇಕಂದ್ರೆ ನಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ರಿ, ಅದೇ ತರ ವಿಡಿಯೋ ಮಾಡ್ತೀವಿ. Bye friends.
Channel.